ಆ ಜಾಗದಲ್ಲಿ ಪಕ್ಕದಲ್ಲಿ ಹಾಕ್ಬೇಕಾದ್ರೆ ಇನ್ನೊಂದು ಬಂಡೆ ಇತ್ತು ಇವ್ರದ್ದು ಲೀಸು. ಆ ಲೀಸ್ ಬಂದು ತುಂಬ್ಕೊಂಡ್ಬಿಡುತ್ತೆ. ಅದಾದ್ಮೇಲೆ 37 ಗುಂಟೆ ಇನ್ನೊಂದು ಜಾಗ ಇವ್ರದ್ದಿದೆ, ಗುರುತು ಮಾಡಿದ್ದಾರೆ. ಅದಕ್ಕೊಂದು ಸಿಗ್ನೇಚರ್ಗೋಸ್ಕರ ಕಾಯ್ತಾ ಇದ್ದಾರೆ. ಅದ್ರ ಮೇಲೂ ತಂದು ಸುರಿತಾ ಇದ್ದಾರೆ. ಇವ್ರನ್ನ ಒಕ್ಲೆ ಬರ್ಸ್ತಾ ಇದ್ದಾರೆ. ಅಲ್ಲಿ ಏನಾಗಿದೆ, ಒಂದೇ ಇವ್ರದ್ದು ಒಂದೇ ಅಲ್ಲ ಪ್ರಾಬ್ಲಮ್. ಅಲ್ಲಿ ಅಲ್ಲಿ ಮೇಯ್ನ್ ಮೇಯ್ನ್ ಎಲ್ಲ ಕಣ್ಣ ಮುಚ್ಚಾಲ ಆಡ್ತಾ ಇದ್ದಾರೆ. ಕಣ್ಣೊರ್ಸೋ ತಂತ್ರಗಾರಿಕೆ. ಯಾರೇ ಅಲ್ಲಿ ಪಂಚಾಯತಿ ಇರ್ಬೋದು, ಪ್ರತಿಯೊಬ್ಬರು ಎಲ್ಲ ಗೊತ್ತಿದ್ರು ಗೊತ್ತಿಲ್ಲದಂಗೆ ನಾಟಕ ಮಾಡ್ತಾ ಇದ್ದಾರೆ. ಅದರಿಂದ ಬೇರೆ ಕಥೆನೇ ನಡೀತಾ ಇದೆ. ಕಾಲೇಜ್, ರೇವಾ ಕಾಲೇಜ್ ಇದೆ, CMR college ಇದೆ, ಸುಮಾರು ಅಲ್ಲಿ ರೆಸಿಡೆನ್ಸಿಯಲ್ ಇದೆ. ಆದ್ರೂ ಈ ವಾಸನೆ ಯಾವ ರೀತಿ ಇದೆ ಅಂದರೆ, ನೀವು ಅಲ್ಲಿ ಡೈರೆಕ್ಟಾಗಿ ಅಲ್ಲಿ ಬಂದಾಗ ಗೊತ್ತಾಗುತ್ತೆ. ಸಣ್ಣ ಸಣ್ಣ ನೊಣಗಳು ಎಲ್ಲ ಕಣ್ಣಿಗೆ ಹೊಸುತ್ತೆ ಹತ್ರದಲ್ಲಿ. ಅಷ್ಟು ಪರಿಸರ ಹಾಳಾಗ್ತದೆ. ಏನು ಇದಕ್ಕೆ ಮುಂಚೆ ರೇವಾ ಕಾಲೇಜ್ ಮುಂದೆ ಕಟ್ಗೆನಹಳ್ಳಿ ಅಂತಿತ್ತು. ಆ ಭಾಗದಲ್ಲಿ ನಾವು 2012-13ರಲ್ಲಿ ಕೂಡ ಅಲ್ಲಿ ಸಾರ್ವಜನಿಕರು ಹೋರಾಟ ಮಾಡಿ ಅಲ್ಲಿಂದ ಎದುರಿಸಿದ್ವಿ. ಈಗ ಅಲ್ಲಿ ಹೋಗಿ ಒಕ್ಕಲೆ ಬರ್ತಾರೆ, ಬರೀ ಒಂದು ಲಿಸ್ಟ್ ಇಟ್ಕೊಂತಾರೆ, ನಮ್ಗೆ 20 ಎಕರೆ ಆಗಿದೆ ಅಂತ. ಸುಮಾರು 60-70 ಎಕರೆಗೆ ಮೇಲ್ಪಟ್ಟು ಇವರು ಕಸ ಸುರಿದು ಕ್ಲೋಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಅಲ್ಲಿ ಎಲ್ಲ ಅಡ್ಜಸ್ಟ್ಮೆಂಟ್ ಕೆಲಸಗಳು ನಡೀತಾ ಇದೆ. ಈ ರೀತಿಯಾಗಿ ತೊಂದರೆ ಆಗ್ತಾ ಇರೋದ್ರಿಂದ ತಾವುಗಳು ಗಮನಿಸ್ಬೇಕು. ಅದಲ್ಲದೆ ರಸ್ತೆಗಳಲ್ಲಿ ರಿಂಗ್ ರಸ್ತೆ ಅಂತಿದೆ, ರಿಂಗ್ ರಸ್ತೆಯಲ್ಲೇ ಸುರಿದ್ಬಿಟ್ಟು ಸಣ್ಣ ಸಣ್ಣ ಗಾಡಿಗಳಲ್ಲಿ ದೊಡ್ಡ ಗಾಡಿ ಡಂಪ್ ಮಾಡ್ಕೊಂತಾರೆ. ಬೆಳ್ಳಳ್ಳಿ ಸರ್ಕಲ್ ಅಂತಿದೆ, ಸರ್ಕಲ್ ಅಲ್ಲಿ ತುಂಬಾ ವಾಸನೆಯಲ್ಲಿ ಓಡಾಡಕ್ಕಾಗಲ್ಲ. ಇದಕ್ಕೆಲ್ಲ ಮೇನ್ ಕಾರಣ ಏನಂದ್ರೆ, ಈ ಕಾಂಟ್ರಾಕ್ಟ್ದಾರರು ಏನಿರ್ತಾರೆ BBMP, ಇವರು ಅಧಿಕಾರಿಗಳ ಜೊತೆ ಶಾಮೀಲಾಗಿ ಇವ್ರು ಮಾಡ್ತಕ್ಕಂಥ ದಂಧೆ. ಇವ್ರಿಗೆ ಅನೌನ್ಸ್ ಮಾಡಿರೋದು ಚಿಕ್ಕಬಳ್ಳಾಪುರ ಇರ್ಬೋದು, ನೆಲಮಂಗಲ ಇರ್ಬೋದು, ದೊಡ್ಡಬಳ್ಳಾಪುರ, ಎಲ್ಲಿ ಅನೌನ್ಸ್ ಆಗಿದೆಯೋ ಆ ಪಾಯಿಂಟ್ಗಳಿಗೆ ಹೋಗಲ್ಲ ಇವರು. ಇವರು ಒಂದು ದಿನಕ್ಕೆ 700ರಿಂದ 800 ಗಾಡಿಗಳಲ್ಲಿ ಒಂದೇ ಕಡೆ ತಂದು ಸುರಿತಾರೆ ಅಂದ್ರೆ ಡೀಸೆಲ್ ಅವರು ಉಳಿತಾಯ ಮಾಡ್ಕೊಳ್ಳೋಕೆ ಕಾಂಟ್ರಾಕ್ಟ್ಗಳು ಈ ರೀತಿ ಕೆಲಸನ ಮಾಡ್ತಾ ಇದ್ದಾರೆ. ನಮಗೆ ಸಾರ್ವಜನಿಕರಿಗೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಇದು ಗೊತ್ತಿದ್ರು ಕಣ್ಣ ಮುಚ್ಚಾಲಾಟ ಆಡ್ತಾ ಇದ್ದಾರೆ.
ಈ ಸ್ಕೆಚಲ್ಲಿ ನೋಡ್ಬೋದು, BBMPಗೆ ಇಲ್ಲಿ ಮಂಜೂರಾಗಿದೆ ಜಾಗ. ಇಲ್ಲಿ ಫುಲ್ ತುಂಬಿಸಿದ್ದಾರೆ. BBMP ಅವ್ರು ಏನು ಕೇಳ್ತಾ ಇಲ್ಲ. ನಮ್ಮ ಜಾಗ ಇಲ್ಲಿ ಬರುತ್ತೆ, BMTC ಅವರು ನಮ್ಮ ಜಾಗ ಇಲ್ಲಿ ಬರುತ್ತೆ. ಇದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಇಲ್ಲೆಲ್ಲ ಬಂದು ಇಲ್ಲಿ ನಮ್ಮ ಜಾಗದಲ್ಲಿ ಅನಧಿಕೃತವಾಗಿ ಸುರಿತಾ ಇದ್ದಾರೆ.
ಇವತ್ತು ಮುಚ್ಚೋಗಿದೆ, ಕೆಲವು ಬಿಡದು ಹಾಳಾಗಿ ಹೋಗ್ತಾ ಇದೆ. ಇಂಥ ಪರಿಸ್ಥಿತಿನ ತಂದು ಒಡ್ಡಿದ್ದಾರೆ. ರಾಜ್ಯ ಸರ್ಕಾರನೇ ಕರ್ನಾಟಕಕ್ಕೆ ವಿಶೇಷವಾಗಿ ಎಂ ಸ್ಯಾಂಡ್ ಮಾಡೋದಕ್ಕೆ ಏನು ಮಣ್ಣಿಂದ ಸ್ಯಾಂಡ್ ತೆಗಿತಾ ಇದ್ರು ಅದನ್ನೆಲ್ಲ ಅವಾಯ್ಡ್ ಮಾಡಿ ಎಂ ಸ್ಯಾಂಡ್ ಪರ್ಮಿಷನ್ ಕೊಡ್ತಾರೆ. ಎಂ ಸ್ಯಾಂಡ್ ಯಾರು ಲೈಸೆನ್ಸ್ ಇದೆಯೋ ಅವರು ನೀವು ಎಂ ಸ್ಯಾಂಡ್ಗೆ ಅಪ್ಲಿಕೇಶನ್ ಹಾಕಿ ಕ್ವಾರಿ ತಗೊಳ್ಳಿ ಅಂತ. ಆ ಪ್ರಕಾರವಾಗಿ ಇವ್ರು ಕ್ವಾರಿ ತಗೊಂಡಿದ್ದಾರೆ, ದುಡ್ಡು ಕಟ್ಟಿದ್ದಾರೆ ಸರ್ಕಾರಕ್ಕೆ. ಎಲ್ಲ ಗೊತ್ತಿದೆ ಅಧಿಕಾರಿಗಳಿಗೆಲ್ಲ ಗೊತ್ತಿದೆ ಇವರು ಕರೆಕ್ಟ್ ಇದ್ದಾರೆ ಅಂತ. ಆದರೆ ಇವ್ರ ಮೇಲೆ ಒತ್ತಡ ಹಾಕಿ ಸುತ್ತು ಕಸ ಸುರಿದು ಅದನ್ನು ಮುಚ್ಚೋ ಲೆವೆಲ್ ತಗೊಂಡ್ಬರ್ತಾ ಇದ್ದಾರೆ. ನೀವು ಆ ಸ್ಪಾಟಿಗೆ ಬಂದರೆ ಗೊತ್ತಾಗುತ್ತೆ ಯಾವ ರೀತಿ ಇದೆ ಆ ಪ್ರದೇಶ ಅಂತ. ಇವತ್ತೇನು ಡೆಲ್ಲಿಯಲ್ಲಿ ಮಾಲಿನ್ಯ ಆಗ್ತಾ ಇದೆಯೋ ಅದ್ರ ಎರಡರಷ್ಟು ಆಗುತ್ತೆ. ಆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಲೇಔಟ್ಗಳಿರ್ಬೋದು, ರೆಸಿಡೆನ್ಸ್ ಇರ್ಬೋದು, ಏರೋಸ್ಪೇಸ್ ಪಾರ್ಕ್ ಕೆಲವೇ ಕಿಲೋಮೀಟರ್ಗಳಲ್ಲಿ ಇದೆ, 5-6 ಕಿಲೋಮೀಟರ್ ಇದೆ. ಅದಾದ್ಮೇಲೆ ಏರ್ಪೋರ್ಟ್ ಬರುತ್ತೆ.
ಅಂತ ಮಧ್ಯದ ಜಾಗದಲ್ಲಿ, ಹೃದಯ ಭಾಗದಲ್ಲಿ ನೀವು ಈ ರೀತಿ ಮಾಲಿನ್ಯ ಮಾಡ್ತಾ ಹೋಗ್ತಾ ಇದ್ರೆ ಮುಂದಿನ ಪರಿಸ್ಥಿತಿ ಏನಾಗ್ತದೆ ಅಂತ ಹೇಳಿ ಕಣ್ಣ ಮುಚ್ಚಲೆ ಅದು ಒಳಗಡೆ ಹೋದ್ರೂ ಗೊತ್ತಾಗಲ್ಲ, ಲಾರಿಗಳು ಎಲ್ಲಿ ಹೋಗ್ತವೆ, ಎಲ್ಲಿ ಬರ್ತವೆ ಅಂತ. ಅಂತ ಪರಿಸ್ಥಿತಿ ಅಲ್ಲಿ ಉದ್ಭವಿಸಿದೆ.
ಸರ್, ನಮ್ಮ ಜನ.
ಸರ್, ನಿಮ್ಮ ಕೆಲಸಕ್ಕೆ ಏನೋ.